ವಾರಣಾಸಿಯ ಹತ್ತೊಂಬತ್ತು ವರ್ಷದ ಅಪ್ರಾಪ್ತೆಯನ್ನು ಮಾರ್ಚ್ ಇಪ್ಪತ್ತೊಂಬತ್ತರಿಂದ ಏಪ್ರಿಲ್ ಮೂರರವರೆಗೆ ಹಲವು ಸ್ಥಳಗಳಲ್ಲಿ ಇಪ್ಪತ್ಮೂರು ಮಂದಿ ಪುರುಷರು ಅಕ್ರಮವಾಗಿ ತಮ್ಮೊಂದಿಗೆ ಕರೆದೊಯ್ದು, ಮಾದಕ ದ್ರವ್ಯ ಸೇವನೆಗೆ ಬಲವಂತ ಮಾಡಿ, ಬಾರ್ಸ್, ಲಾಡ್ಜ್, ಹೋಟೆಲ್ ಮತ್ತು ಗೋದಾಮುಗಳಲ್ಲಿ ನಿರಂತರವಾಗಿ ಅತ್ಯಾಚಾರ ಎಸಗಿದ್ದಾರೆ. ಈ ಅತ್ಯಾಚಾರಿಗಳು ಸ್ನೇಹಿತರ ಪರಿಚಯದ ಮೂಲಕ ಇನ್ಸ್ಟಾಗ್ರಾಂನಲ್ಲಿ ಪರಿಚಯವಾಗಿದ್ದರು. ಆಕೆ ತನ್ನ ಸ್ನೇಹಿತರನ್ನು ನಂಬಿ ಹೊರಡಿದ್ದಳು. ಆದರೆ ಎದುರಾಗಿದ್ದು ಬರ್ಬರತೆ, ದೌರ್ಜನ್ಯ, ನಿರ್ಲಜ್ಜತನ. ಇವತ್ತಿನ ಸೋಷಿಯಲ್ ಮೀಡಿಯಾ ಸ್ನೇಹಿತರು ನಿಜಕ್ಕೂ ಸ್ನೇಹಿತರೇ ಇಲ್ಲ ದೇಹವನ್ನು ಬಯಸುವ ರಾಕ್ಷಸರೇ? ಪೊಲೀಸರು ಆರು ಮಂದಿಯನ್ನು ಬಂಧಿಸಿ ಉಳಿದ ಆರೋಪಿಗಳಿಗಾಗಿ ತನಿಖೆ ಮುಂದುವರಿಸಿದ್ದಾರೆ. ಪ್ರಕರಣದ ಬಗ್ಗೆ ಏಪ್ರಿಲ್ ಆರರಂದು ದೂರು ದಾಖಲಾಗಿದ್ದು, ಹಲವಾರು ಬಿಎನ್ಎಸ್ ಸೆಕ್ಷನ್ಗಳ ಅಡಿಯಲ್ಲಿ ಪ್ರಕರಣ ದಾಖಲಿಸಲಾಗಿದೆ. ಮಾನವೀಯತೆಯನ್ನು ಮರೆಸುವ ಈ ಘಟನೆ ದೇಶದಾದ್ಯಂತ ಆಕ್ರೋಶ ಹುಟ್ಟಿಸಿದೆ.